Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಬುಧವಾರ ಕಾರ್ತಿಕ ಪೌರ್ಣಮಿ. ಕಾರ್ತಿಕ ಪೌರ್ಣಮಿಯ ದಿನ ತುಂಬ ಶಕ್ತಿ ಅನ್ನೋದು ಇರುತ್ತೆ ಸ್ನೇಹಿತರೆ. ನೀವು ಏನೇ ಪರಿಹಾರ ಮಾಡಿಕೊಂಡ್ರೂ ಬಹಳ ಅದ್ಭುತವಾಗಿರುತ್ತೆ. ತುಂಬ ಜನಕ್ಕೆ ಏನೆಲ್ಲ ಸುಖ ಸುಮ್ಮನೆ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಆ ಕಷ್ಟ ಯಾಕೆ ಬರ್ತಾ ಇದೆ ಅಂತ ಗೊತ್ತಿರೋದಿಲ್ಲ. ಯಾಕೆ ಬರುತ್ತೆ ಅಂದರೆ ನಾವು ಸರಿಯಾದಂಥ ಒಂದು ದಾರಿಯಲ್ಲಿ ಹೋಗ್ತಾ ಇರೋದಿಲ್ಲ. ಅಂದರೆ ನಾವು ಏನೇ ಮಾಡಿದ್ರೂ ಕೂಡ ನಮ್ಮ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀವಿ, ಈ ರೀತಿ ಸೆಲೆಬ್ರೇಷನ್ ಇದನ್ನು ತಗೊಂಡಿದ್ದೀವಿ, ಈ ರೀತಿ ನಾವು ತೋರಿಸ್ಕೊಳ್ತಾ ಇರ್ತೀವಿ. ಅಂದರೆ ನಮ್ಮ ಸಂಬಂಧಿಕರು, ಫ್ರೆಂಡ್ಸು ಯಾರಿಗೆ ಆಗಿರಬಹುದು, ಅಂದರೆ ಒಂದು ಖುಷಿಯ ವಿಚಾರ ಅಂತಂದ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಹಾಗೆ ಏನಾಗುತ್ತೆ ಅಂದರೆ ಆ ನೆಗೆಟಿವ್ ಅನ್ನೋದು ತುಂಬಾ ಬರುತ್ತೆ. ಯಾಕೆ ಅಂದರೆ ಅಸೂಯೆ, ತುಂಬ ಜನಕ್ಕೆ ನಮ್ಮ ಮೇಲೆ ಅಸೂಯೆ ಅನ್ನೋದು ಇರುತ್ತೆ, ದ್ವೇಷ ಅನ್ನೋದು ಇರುತ್ತೆ. ಎಲ್ಲೋ ಕೂತ್ಕೊಂಡು ಇವರು ಚೆನ್ನಾಗಿ ಆಗ್ಬಿಡ್ತಾ ಇದ್ದಾರೆ ಈ ಥರ ಹೇಳ್ಕೊಳ್ತಾ ಇರ್ತಾರೆ. ಆಗ ಆ ನೆಗೆಟಿವು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ನಾವು ಕೆಲಸ ಮಾಡ್ತಾಯಿದ್ರೆ ಅದ್ರ ಮೇಲೆ ಬೀಳುತ್ತೆ. ಇಷ್ಟನೇ ಆಗೋದಿಲ್ಲ ಕೆಲಸಕ್ಕೆ ಹೋಗೋದಕ್ಕೆ. ತುಂಬ ಜನ ನೋಡಬಹುದು, ಯಜಮಾನರು ದುಡಿಯೋದಿಲ್ಲ, ಮನೆಯಲ್ಲೇ ಇರ್ತಾರೆ, ಇಲ್ಲಂದರೆ ಎಲ್ಲಾದರೂ ಓಡಾಡ್ಕೊಂಡಿರ್ತಾರೆ, ಜವಾಬ್ದಾರಿ ವಹಿಸ್ಕೊಳ್ಳೋದಿಲ್ಲ. ನಾವು ಏನಂತ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಹೆಣ್ಮಕ್ಳು ತುಂಬಾ ಈ ಥರ ಕಣ್ಣೀರಾಗ್ತಾ ಇರ್ತಾರೆ. ತುಂಬ ಜನಕ್ಕೆ ಇನ್ನೂ ದುಶ್ಮನ್ ಅನ್ನೋದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಯಾವುದೋ ಒಂದು ರೀತಿಯಲ್ಲಿ ಕೆಟ್ಟದ್ದನ್ನು ಮಾಡ್ತಾ ಇರ್ತಾರೆ ಅಥವಾ ಕಠೋರವಾದ ಸಮಸ್ಯೆಗಳು ಅನ್ನೋದು ಇರುತ್ತೆ. ನಾವು ಒಂದು ಮಟ್ಟಕ್ಕಿರುವಂಥ ಸಮಸ್ಯೆಗಳನ್ನು ತೀರಿಸ್ಕೊಳ್ತೀವಿ, ಆದರೆ ಅದು ತೀರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನಮ್ಮ ಕೈಯಲ್ಲಿ ಸೊಲ್ಯೂಷನ್ನೇ ಇಲ್ವಾ ಅನ್ನೋ ಥರ ನಮ್ಗೆ ಅನ್ನಿಸ್ದಾಗ ಏನು ಮಾಡಬೇಕು ಅಂದರೆ ಸ್ವಲ್ಪ ಹಸಿರಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ತುಂಬ ಪವರ್ಫುಲ್ಲು ಪರಿಹಾರ ಇದು. ಯಾರು ಇದನ್ನು ಬಹಳ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡ್ಕೊಳ್ತಾರೆ, ಈ ರಿಸಲ್ಟ್ ಮಾತ್ರ ಸೂಪರಾಗಿರುತ್ತೆ ಸ್ನೇಹಿತರೆ. ಈ ಪರಿಹಾರ ಯಾಕೆ ಅಂದರೆ ನಮ್ಮ ಕೈಯಲ್ಲಿ ಇಲ್ಲ, ಆ ಕಷ್ಟ ಏನೋ ಬಂದುಬಿಟ್ಟಿದೆ, ಕೈ ಮೀರಿ ನಡೀತಾ ಇದೆ, ಎಲ್ಲವೂ ಕೂಡ ನಮ್ಮ ಲೈಫಲ್ಲಿ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಎಲ್ಲ ನಡ್ತಾ ಇದೆ, ಆದರೆ ಅದರಿಂದ ಕಣ್ಣೀರೇ ಆಗ್ತಾಯಿದ್ದೀವಿ ಅಂತಹವರು ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಈಸಿಯಾಗಿ ಇದೆಲ್ಲವೂ ಮಾಡಿಕೊಳ್ಳುವಂಥದ್ದು, ತುಂಬ ರಿಸಲ್ಟನ್ನು ಕೊಡುವಂಥದ್ದು ಸ್ನೇಹಿತರೆ. ನೀವೇನಾದರೂ ಮನೆ ಕಟ್ಟಬೇಕು, ಬಾಡಿಗೆ ಮನೆಗಳಲ್ಲಿ ನಮಗೆ ಸುಸ್ತಾಗ್ಬಿಟ್ಟಿದೆ, ಆಗಲ್ಲ ಇನ್ನು ಕಟ್ಟೋದಕ್ಕೆ, ಬಾಡಿಗೆಗಳು ಕಟ್ಟೋದಕ್ಕಾಗೋದಿಲ್ಲ, ಮಕ್ಕಳನ್ನು, ಮನೆಯನ್ನು, ಸಂಸಾರ ಒಂದ ಎರಡ ನೋಡೋದಕ್ಕಾಗೋದಿಲ್ಲ, ಎಲ್ಲಾದರೂ ಹೋಗ್ಬಿಡೋಣ ಅನ್ನೋ ಥರ ನಮ್ಮ ಮನಸ್ಸು ಬಂದುಬಿಟ್ಟಿದೆ ಅಂತ ಹೇಳ್ತೀವಿ. ಅಂತಹವರು ಇನ್ನೂ ಜಾಸ್ತಿ ಈ ಪೌರ್ಣಮಿಯ ದಿನಗಳಲ್ಲಿ ಆ ಥರ ಮನಸ್ಸಿಗೆ ಎಲ್ಲಾದರೂ ಹೋಗ್ಬಿಡ್ಬೇಕು, ಏನಾದರೂ ಆಗಿಬಿಡಬೇಕು, ಈ ಥರ ಮನಸ್ಥಿತಿಗೆ ಬಂದುಬಿಡ್ತೀವಿ. ನೀವು ಅಬ್ಸರ್ವ್ ಮಾಡಬಹುದು. ಇದೆಲ್ಲವೂ ಮನಸ್ಸಿನ ಕಾರಕ, ಅಂದರೆ ಮನಸ್ಸಿನ ಮೇಲೆ ಇಂಪ್ಯಾಕ್ಟ್ ಬೀಳುವಂಥ ಒಂದು ಚಂದ್ರನ ಒಂದು ಆ ಬದಲಾವಣೆಗಳು ಆಗುತ್ತೆ. ಅದಕ್ಕೋಸ್ಕರ ಈ ಹುಣ್ಣಿಮೆ ದಿನಗಳು ಹತ್ತಿರ ಬಂದಾಗ ನೀವು ನೋಡಬಹುದು, ತುಂಬ ಜನ ಬಹಳ ಸಂತೋಷವಾಗಿರ್ತಾರೆ ಅಥವಾ ಬಹಳ ದುಃಖಕರವಾಗಿರ್ತಾರೆ. ಅಂಥವರೆಲ್ಲರೂ ಕೂಡ ಒಂದೆರಡು ನಿಮಿಷ, 2-3 ದಿನ ಮುಂಚೆನೇ ನಮಗೆ ಚಂದ್ರನು ಆಕಾಶದಲ್ಲಿ ತುಂಬ ಬ್ರೈಟಾಗಿ ಕಾಣಿಸ್ತಾ ಇರ್ತಾನೆ. ಆಗ ನೀವು ಓಂ ಚಂದ್ರದೇವಾಯ ನಮಃ ಅಂತ ಕೇಳಿಕೊಂಡು ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ಕೊಳ್ಳಿ. ಬಹಳ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ ಸ್ನೇಹಿತರೆ. ಅದಕ್ಕೆ ಏನು 1 ರೂಪಾಯಿ ಖರ್ಚು ಮಾಡೋದಿಲ್ಲ. ಈಸಿಯಾಗಿ ನಮ್ಮ ಮನಸ್ಸನ್ನು ನಂಬಿಕೆ ಇಟ್ಟು ಕೇಳ್ಕೊಳ್ಳುವಂಥದ್ದು. ತದನಂತರ ಆ ದಿನ ಒಂದು ನಿಂಬೆಹಣ್ಣು, ಒಂದು ಗುಂಡು ಸೂಜಿ ಬರುತ್ತಲ್ವ, ಅದನ್ನು ತಗೊಳ್ಳಿ. ನಿಂಬೆಹಣ್ಣು ನಮಗೆ ಹಸಿರಾಗಿದ್ದರೂ ತೊಂದರೆ ಇಲ್ಲ, ಆದಷ್ಟು ಗ್ರೀನಿಶ್ ಆಗಿ ಇದ್ದರೆ ತಗೊಂಡು ನಿಮ್ಮ ಸಮಸ್ಯೆ, ಲಕ್ಷಗಳ ಸಾಲ ಇದ್ದರೂ ಮನೆ ಕಟ್ಟಬೇಕು, ಒಡವೆಗಳು ಬಿಡಿಸ್ಕೊಳ್ಬೇಕು, ಮಕ್ಕಳ ಮದುವೆ ಮಾಡಬೇಕು, ಈ ಥರ ನಮಗೆ ಶತ್ರುಗಳಿದ್ದಾರೆ. ಹೆಸರಿದ್ದರೂ ಅಥವಾ ಹೆಸರಿಲ್ಲ ಅಂದರೂ ಶತ್ರುಗಳು ಅವರು ನಮ್ಮ ಜೀವನದಲ್ಲಿ ಸುಖ ಸುಮ್ಮನೆ ಅವ್ರ ಆಟ ನಡೆಸ್ಬಾರ್ದು, ಅವ್ರ ಪಾಡ್ಗೆ ಅವ್ರು ಇರಬೇಕು, ಆ ಥರ ಮಾಡುತ್ತೆ ಇದು ಎಲ್ಲದಕ್ಕೂ ಸ್ನೇಹಿತರೆ. ಶತ್ರುಗಳಿಂದ ಹಿಡಿದು ನಮ್ಮ ಕಣ್ಣೀರು, ನಮ್ಮ ಸಮಸ್ಯೆ, ಕಠಿಣವಾದ ಪರಿಸ್ಥಿತಿ ಅದು ಯಾವುದೇ ಇರಬಹುದು, ಬರ್ಕೊಳ್ಳಿ. ಒಂದು ಮಾತ್ರ ಬರ್ಕೊಳ್ಬೇಕು, ಜಾಸ್ತಿ ಬರ್ಕೊಳ್ಬಾರ್ದು. ಈ ಥರ ಬರೆದು ಬಿಟ್ಟಿದ್ದೆ. ಯಾವ ಪೆನ್ನಲ್ಲಾದರೂ ಬರೀಬಹುದು. ನೀವು ಸಾಧ್ಯವಾದಷ್ಟು ಈ ಕಷ್ಟಗಳನ್ನು ಬರೀತಾ ಇದ್ದೀರಾ ಅಂತ ಹೇಳಿದ್ರೆ ಈ ಬ್ಲ್ಯಾಕ್ ಪೆನ್ ತಗೊಳ್ಳಿ. ಶತ್ರುಗಳದ್ದಾಗಿರಬಹುದು ಅಥವಾ ಕಠಿಣವಾದ ಪರಿಸ್ಥಿತಿ ಇರಬಹುದು, ಅದನ್ನೆಲ್ಲ ಧ್ವಂಸ ಮಾಡೋದಕ್ಕೆ ಬ್ಲ್ಯಾಕ್ ಪೆನ್ ಇದ್ದರೆ ತಗೊಳ್ಳಿ. ಅಕಸ್ಮಾತ್ ನಿಮ್ಗೆ ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ಯಾವ ಪೆನ್ನಾದರೂ ತಗೊಳ್ಬಹುದು. ನಿಮ್ಮ ಮನಸ್ಸಲ್ಲಾದರೆ ದೃಢವಾಗಿ ಅಂದ್ಕೊಂಡಿರ್ತೀರ. ಆಮೇಲೆ ಚುಚ್ಚಬೇಕು, ಗುಂಡು ಸೂಜಿಯಲ್ಲಿ ಈ ಥರ ಚುಚ್ಚಿಬಿಟ್ಟು ಕೇಳಿಕೊಂಡಿದ್ದೆ. ಇದನ್ನೆಲ್ಲವೂ ಕೂಡ ನೀವು ಆದಷ್ಟು ಸ್ವಲ್ಪ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ, ಬೇರೆಯವ್ರಿಗೆ ತಿಳಿಸ್ಬಾರ್ದು. ಯಾಕಂದರೆ ಅವರುಗಳು ನೋಡ್ತಾ ಇದ್ದರೆ ತುಂಬ ಕ್ಯೂರಿಯಸ್ ಆಗಿ ಕೇಳ್ತಾರೆ, ಏನು ಮಾಡ್ತಾ ಇರೋದು, ಏನಕ್ಕಾಗಿ ಮಾಡ್ತಾ ಇರೋದು, ಪ್ರಶ್ನೆಗಳ ಮೇಲೆ ಪ್ರಶ್ನೆ. ಅದಕ್ಕೆ ನಾವು ನಮಗೆ ರಿಸಲ್ಟ್ ಬರುವವರೆಗೂ ಅಷ್ಟೇ ನಾವು ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೊಳ್ಬಾರ್ದು. ಈ ಥರ ಚುಚ್ಚಿ ಅಕಸ್ಮಾತ್ ನೀವು ಬರೆದಿರುವಂಥ ಹೆಸರು ಆ ಒಂದು ಜ್ಯೂಸ್ ಏನಾದರೂ ಹೊರಗಡೆ ಬಂದು ಆ ಥರ ಅಳಿಸೋದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ತೊಂದರೆ ಏನೂ ಆಗೋದಿಲ್ಲ. ಇಷ್ಟನ್ನು ಮಾಡಿಕೊಂಡಿದ್ದೆ.
ಇದನ್ನು ಮತ್ತೆ ನೀವು ತಗೊಂಡೋಗ್ಬಿಟ್ಟು ಸ್ವಲ್ಪ ದೂರದಲ್ಲಿ, ಜನಸಂದಣಿ ಕಡಿಮೆ ಇರುವ ಜಾಗದಲ್ಲಿ, ಅಂದರೆ ಸ್ವಲ್ಪ ಓಡಾಡೋದು ಆ ಥರ ಕಡಿಮೆ ಇರಬೇಕು, ಅಂತಹ ಜಾಗಗಳಲ್ಲಿ ಇದನ್ನು ನಾವು ಇಡಬೇಕಾಗುತ್ತೆ. ಅಂದರೆ ನಮ್ಮ ಕಷ್ಟಗಳನ್ನು, ನಮ್ಮ ನಷ್ಟ, ನಮ್ಮ ಲೈಫಲ್ಲಿ ಆಗ್ತಾ ಇರುವಂಥ ಎಲ್ಲ ರೀತಿಯ ಕಣ್ಣೀರು, ಬಾಧೆ, ಕಾರ್ಪಣ್ಯ ಇವುಗಳನ್ನೆಲ್ಲ ಕೂಡ ಪ್ರಾರ್ಥನೆ ಮಾಡಿಕೊಂಡು ಹೇಳ್ಕೊಳ್ಬೇಕು ಸ್ನೇಹಿತರೆ. ನಾವು ಕೆಲವೊಂದು ತಪ್ಪು ಮಾಡ್ತೀವಿ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಾವು ಕೇಳ್ಕೊಳ್ಳೋದಿಲ್ಲ, ಸಂಕಲ್ಪ ಮಾಡ್ಕೊಳ್ಳೋದಿಲ್ಲ. ಈ ರೀತಿ ನಮ್ಮ ಸಮಸ್ಯೆಗಳಿದೆ, ನಮ್ಮ ಲೈಫಲ್ಲಿ ಈ ರೀತಿ ನಡೀತಾ ಇದೆ, ಎಲ್ಲವನ್ನು ನೀನು ತೀರಿಸು ತಾಯಿ. ನಿಮ್ಮ ಇಷ್ಟ ದೇವರು, ಇಷ್ಟದ ಭಗವಂತ ಯಾರೇ ಇರಬಹುದು, ಕೇಳ್ಕೊಳ್ಳಿ. ಇದನ್ನು ಕೇಳಿಕೊಂಡು ಆಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕೈಯಲ್ಲಿ ನಿಂಬೆಹಣ್ಣನ್ನು ಇಟ್ಕೊಂಡು, ನಿಂಬೆಹಣ್ಣು ಅನ್ನೋದು ನಮಗೆ ಬೇಗ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ದೂರ ಮಾಡುವಂತೆ, ಧ್ವಂಸ ಮಾಡುವಂಥ ಶಕ್ತಿ ಅದರಲ್ಲಿ ಅಡಗಿದೆ. ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂಥದ್ದು. ಅದಕ್ಕೋಸ್ಕರ ನಿಂಬೆಹಣ್ಣಿನ ಪರಿಹಾರ ಮಾತ್ರ ಬೇಗ ರಿಸಲ್ಟನ್ನು ಕೊಡುತ್ತೆ. ನಿಮ್ಮ ಮನೆಯಲ್ಲಿ ಅಕಸ್ಮಾತು ನಿಮ್ಮ ಯಜಮಾನರು ನಿಮಗೇನಾದರೂ ಕಷ್ಟ ಕೊಡ್ತಾಯಿದ್ರು, ಹೇಳ್ಕೊಳ್ಳಿ ಈ ರೀತಿ ಸಮಸ್ಯೆಗಳಿದೆ ಅಂತಂದ್ಬಿಟ್ಟು. ತದನಂತರ ಈ ಥರ ಎಲ್ಲ ಗುಂಡು ಸೂಜಿಯಲ್ಲಿ ಚುಚ್ಚಿರ್ತೀರ, ಅದಾದಮೇಲೆ ತಗೊಂಡೋಗಿ ಇದನ್ನೆಲ್ಲ ಮನೆಯಲ್ಲೇ ಮಾಡ್ಕೊಳ್ಳಿ ಕ್ಲೀನಾಗಿ. ಇದನ್ನು ತಗೊಂಡೋಗಿದ್ದೆ ತುಳಿದೇ ಇರುವ ಕಡೆ, ಓಡಾಡದೇ ಇರುವ ಕಡೆ ಸ್ವಲ್ಪ ಮಣ್ಣನ್ನು ತೆಗಿಬೇಕು. ತೆಗೆದುಬಿಟ್ಟು ಒಳಗಡೆಗೆ ಇದನ್ನು ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡಬೇಕು. ಇನ್ನೊಬ್ಬರಿಗೆ ಸಮಸ್ಯೆ ಆಗಬಾರ್ದು, ಯಾರಾದರೂ ಓಡಾಡ್ತಾ ಇದ್ರೂ. ಅದಕ್ಕೋಸ್ಕರ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.